ಸ್ವಾಗತ ಸರ್. ಒಟ್ಟಿನಲ್ಲಿ ಈಗ ಮದ್ಯ ಮಾರಾಟಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅಕ್ರಮವಾಗಿ ದಂಧೆಗಳು ನಡೀತಾ ಇದ್ದಾವೆ ಸರ್. ಅದಕ್ಕೆ ಯಾವ ರೀತಿ ಕಡಿವಾಣಗಳನ್ನ ಹಾಕ್ತೀರಿ?
ಸೊ ಈಗ ಅದೇ ಮಾತಾಡ್ತಾ ಇದ್ದೀವಿ. ಯಾರು ಸಪ್ಲೈ ಮಾಡ್ತಾರೋ, ಅಂಗಡಿಯಲ್ಲಿ ಈಗ ಸಿಗ್ತದೆ, ಒಂದು ಕ್ವಾಂಟಿಟಿ ಜಾಸ್ತಿ ಸಿಗುವ ಸಂದರ್ಭದಲ್ಲಿ ಅವರು ಪರ್ಚೇಸ್ ಮಾಡಿ ಬಂದಿರಬೇಕಲ್ಲ, ಯಾವ ಬಾರಲ್ಲಿ ಪರ್ಚೇಸ್ ಮಾಡಿ ಬಂದಿರಬೇಕಲ್ಲ, ಅಷ್ಟು ಕ್ವಾಂಟಿಟಿ ಒಬ್ಬರಿಗೆ ಅವರು ಹಿಂಗೆ ಸೇಲ್ ಮಾಡ್ತಾರೆ ಅಂದ್ರೆ ಅವರ ಮೇಲ್ಗಡೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳುತ್ತೆ. ಅದಕ್ಕೆ ಈಗ ಮಾತಾಡ್ತಾ ಇದ್ದೀವಿ. ಸೊ ಇಂತಾಗ ಜಾಸ್ತಿ ಕ್ವಾಂಟಿಟಿ ಒಬ್ಬರಿಗೆ ಸೇಲ್ ಮಾಡ್ತಾರೆ ಅಂದ್ರೆ ಅದು ಕೂಡ ಕಾನೂನು ರೀತಿಯಲ್ಲಿ ಅವಕಾಶ ಇರಲ್ಲ. ಒಬ್ಬರಿಗೆ ಇಷ್ಟೇ ಮ್ಯಾಕ್ಸಿಮಮ್, I think 2.5 ಲೀಟರ್ಗಿಂತ ಜಾಸ್ತಿ ಮಾರಾಟ ಮಾಡಬಾರ್ದು ಅಂದ್ರೆ ಇರ್ತದೆ. ಅದಕ್ಕಿಂತ ಜಾಸ್ತಿ ಮಾರಾಟ ಮಾಡ್ತಾರೆ ಅಂದ್ರೆ ಆ ಬಾರನ್ನು ಮುಚ್ಚೋದಕ್ಕೆ, ಕ್ಲೋಸ್ ಮಾಡೋದಕ್ಕೆ ನಾವು ಲೆಟರ್ ಬರೀತೀವಿ ಮುಂದಿನ ದಿನಗಳಲ್ಲಿ.
ಸಾಕಷ್ಟು ಆಕ್ಸಿಡೆಂಟ್ಗಳಾಗಿ ಜನ ಭಾಳಷ್ಟು ಜೀವ ಹಾನಿಗಳನ್ನು ಆಗ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಕ್ರಮ ಯಾವ ರೀತಿ ಇರ್ತದೆ ಸರ್?
ಸೊ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ವರ್ಷಕ್ಕೆ 800 ಜನ ಜೀವಹಾನಿ ಆಗೋದು ಮಾತ್ರ ಆಗ್ತಾ ಇದೆ. ಜೀವಹಾನಿ 800 ಅಂದ್ರೆ ಮಿನಿಮಮ್ 2ರಿಂದ 3 ಸಾವಿರ ಜನರಿಗೆ ಕೈ ಕಾಲು ಹೋಗಿರೋದು, ಪರ್ಮನೆಂಟ್ ಆಗಿ ಡಿಫಾರ್ಮಿಟೀಸ್ ಆಗಿರೋದು, ಕಾಲು ಮುರಿದು ಹೋಗಿರೋದು, ಇಂಥ ವಿಚಾರಗಳಾಗಿರ್ತದೆ. ಇದು ಭಾಳಷ್ಟು ಒಂದು ದೊಡ್ಡ ವಿಷಯ. ಬೇರೆ ಯಾವುದೇ ಜಿಲ್ಲೆಗಳಲ್ಲಿ ನನಗೆ ಗೊತ್ತಾಗಿ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಇಷ್ಟು ಒಂದು ಜೀವಹಾನಿ ಆಗೋದು. ಇದು ಸಿಟಿ ಬಿಟ್ಟು 800 ಜನ ನಾನು ಹೇಳ್ತಾ ಇರೋದು. ಸಿಟಿ ಸೇರಿಸ್ತೀವಿ ಅಂದರೆ ಸುಮಾರು 1000 ಜನ ಒಂದು ವರ್ಷದಲ್ಲಿ ರೋಡ್